ನಟ ಚೇತನ್ ಮಾತಾಡಿದ್ದು, ಪ್ರಶ್ನಿಸಲಿ, ಅದು ಬಿಟ್ಟು ಹೀಗೆ.
ಗಮನ ಹರಿಸಿದ್ರು. ಆ ಕಾಲಘಟ್ಟದಲ್ಲಿ ಏನ್ ಬೇಕೋ ಅದನ್ನ ಅಭಿವೃದ್ಧಿ ಮಾಡಿದ್ದಾರೆ.
ನಮ್ಮ ಊರಾಗ ಹೇಳ್ತಾರೆ, ಹಂಗೆ ಬಾಯಿಗೆ ಬತ್ತು ಹೇಳ್ದೆ ಮತ್ತೆ ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಆಗ್ಯಾವ, ಆದ್ರೆ ಉಸುಳಿನೇ ಮಾಡಿಲ್ಲ. ಹಬ್ಬ ಅಂದ್ರೆ ಒಂದು ಖುಷಿ, ಒಂದು ಸಂಭ್ರಮ, ಒಂದು ಸ
ಅಂತ ಕೂಡ ಪೋಸ್ಟ್ ಮಾಡಿದ್ದಾರೆ. ಎಲ್ಲೂ ಕೂಡ ದರ್ಶನ್ ಅಥವಾ
ನಾನೆಲ್ಲ ರೆಡಿ ಆಗೋಷ್ಟರಲ್ಲೇ ಒಂದು ಆರೂವರೆ ಆತದ. ಇತ್ತೆಲ್ಲ ಹಳೆ ಹಾಳಾಗೋಯ್ತು. ಹಾಳಾಗಬಾರ್ದಲ್ಲ ಚಕ್ಲಿ. ಹಾಗಾಗಿ ಏನು ಮಾಡ್ತೀನಪ್ಪ ಅಂದ್ರೆ ಎಲ್ಲರ ಆಣ ತೊಗೊಂಡು ಕಟ್ತಾರ, ನಾ ಆಣ ತೊಗೊಳ್ಳೋದೇನೆ ಕಟ್ ಕಡ್ಲಿ ನೆನ್ಸಿಟ್ಟಿನಿ, ಕಡ್ಲಿ ಮತ್ತು ಶೇಂಗಾ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತ ನಾಗರ ಪಂಚಮಿ ಹಬ್ಬ ಅಲ್ವಾ, ಅಂದ್ರೆ ನಾಳೆಗೆ ನಾಗಪ್ಪ ಹಾಲು ಎರೆಯೋದು. ಇವತ್ತ ನಮ್ಮ ಮನ್ಯಾಗ ನಾಗಪ್ಪಗೆ ಹಾಲು ಎರಿತಾರ. ಹಾಗಾಗಿ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಆತಗ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದು ಮಾಡಲಿ ನಾಗಪ್ಪ. ನಾಗರ ಪಂಚಮಿ ಹಬ್ಬ ಅಂತ ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಗಾಯಿತು ಇವತ್ತು, ನಾಳೆಗೆ ಎರಡು ದಿವಸ. ಯಾರೆಲ್ಲ ಹಬ್ಬಕ್ಕೆ ಏನೆಲ್ಲ ಮಾಡ್ರಿ ಕಮೆಂಟ್ ಮಾಡಿ ತಿಳಿಸ್ರಿ ನೋಡೋಣ. ನಾನಂತೂ ಏನೂ ಮಾಡಿಲ್ಲ ಇನ್ನು, ಬೇಜಾರು, ನಿಜವಾಗ್ಲೂ ಬೇಜಾರು. ಯಾಕೇನು ಮಾಡಿಲ್ಲಪ್ಪ ಅಂತಂದ್ರೆ ಸಿದ್ಧಾರ್ಥ ಬಾಗಿ ಇಲ್ಲ, ಅದಕ್ಕೂ ಮಾಡಿಲ್ಲ. ಮತ್ತು ಮೊನ್ನೆ ಅವ್ರು ಹೋಗಿ ಬಂದರು, ಆಮೇಲೆ ಹಬ್ಬ ಮಾಡ್ಕೊಂಡು ಹೋದ್ಮೇಲೆ ನೀನು ತೊಗೊಂಡು ಹೋಗತ್ತೆ, ಹಬ್ಬ ಆದ್ಮೇಲೆ ಹೋತೆಲ್ಲ ಹಬ್ಬ ಮಾಡ್ಕೊಂಡು ಹೋಗತ್ತೆ ಅಂತಂದ್ರೆ, ಹಾಗಾಗಿ ನಾನೇನು ಮಾಡಲಿಲ್ಲ. ಅವ್ರಿಗೆ ಅಷ್ಟೇ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡಿ ಕೊಟ್ಟು ಕಳಿಸಿದ್ದೆ. ಇವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮತ್ತೆ ಹೇಳ್ತಾರೆ ಈ ಮು ಈ ಇನ್ನು ನಾನು ಇನ್ನೂ ನಿನ್ನೆನೇ ಶನಿವಾರ ಹೋಗಿ ಬಂದೀನಿ, ಮುಂದಿನ ಶನಿವಾರ ಬಿಟ್ಟು ಅತ್ ಮತ್ತೆ ಬರೋ ಶನಿವಾರ ಹೋಗು, ಮತ್ತೆ ನಿನ್ನೆನೇ ಹೋಗಿ ಬಂದಂಗೆ ಆಗ್ತದೆ, ಒಂದೇ ವಾರನಾಗ ಯಾಕೆ ಹೋಗಕ್ಕೆ ಹೋತಿ, ಇನ್ನೂ ಒಂದು ತಿಂಗಳು ಇರ್ತಾರಲ್ಲ, ಹಾಗಾಗಿ ಒಂದು ವಾರ ಬಿಟ್ಟು ಹೋದೆ ಅಂದ್ರೆ ಸರಿ ಇರ್ತದ ಅಂತ ಹೇಳ್ಬಿಟ್ಟು, ಹಾಗಾಗಿ ಮತ್ತೆ ನಾನು ಮಾಡೋ ಉಂಡೆಗಳನ್ನು ಕ್ಯಾನ್ಸಲ್ ಆಯಿತು ಫ್ರೆಂಡ್ಸ್. ಮನ್ಯಾಗ ಮಕ್ಕಳಿಲ್ಲ ಅಂದ್ರೆ ಹಬ್ಬನೇ ಅನ್ಸೋದಿಲ್ಲ ರೀ ಅದು ನಿಜವಾಗ್ಲೂ. ಏನು ಮಾಡಿದ್ರೆ ಏನೈತಿ, ನಾವೇ ತಿನ್ಬೇಕಲ್ಲ ಅನ್ನೋದು ಬೇಜಾರಾಗ್ಬಿಡ್ತೈತಿ, ಏನು ಬಿಡು ಅಷ್ಟೇ. ಹಾಗಾಗಿ ಮಾಡೋಕೆ ಇಷ್ಟನೇ ಆಗೋದಿಲ್ಲ. ಮಕ್ಕಳಿದ್ರಪ್ಪ ಅಂದ್ರೆ ಮನ್ಯಾಗ ಅದು ಮಾಡಿಕೊಡ್ಬೇಕು, ಇದು ಮಾಡಿಕೊಡ್ಬೇಕು, ಅದು ಮಾಡಿಟ್ರೆ ತಿಂತಾರೆ, ಹೀಗೆ ಮಾಡಿಟ್ರೆ ತಿಂತಾರೆ ಅಂತ ಅಂತಿದ್ವಿ. ಅಂದ್ರೆ ಅದೊಂದು ದೊಡ್ಡ ಸಂಭ್ರಮ, ಖುಷಿ ಅಂತಾನೆ ಹೇಳ್ಬೋದು ಮಕ್ಕಳು ಮನೇಲಿದ್ರೆ ಹಬ್ಬ ಮಾಡೋಕೆ. ಈಗೇನು ಮಾಡೇನಪ್ಪ ಅಂತಂದ್ರೆ ಮುಂಜಾನೆ ಎದ್ದು ಒಟ್ಟು ಎಲ್ಲ ಮನೆಗೇನೆಲ್ಲ ಒರೆಸ್ಕೊಂಡು ಎಲ್ಲ ಪೂಜೆ ಗಿಜ್ಜೆ ಎಲ್ಲ ಆಯಿತು, ಜಳಕ ಆಯಿತು, ಹಾಸಿಗೆ ಎಲ್ಲ ಇವತ್ತೇ ಒಗ್ದಾಕಿದೆ ನಾನು. ಇನ್ನೂ ಐತಿ ಬಾಕಿ ಕೆಲಸ ಭಾಳ ಐತಿ, ಆದರೂ ಒಂದೊಂದು ಮಾಡ್ಕೊತ ಹೋಗೋಣಂತ. ಪಂಚಮಿ ಹಬ್ಬಕ್ಕಂತ ನಾವೇನು ಸ್ವಚ್ಛ ಮಾಡಲ್ಲ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀನಲ್ಲ, ಆ ಟೈಮಲ್ಲಿ ನನ್ನ ಮನೆಯೆಲ್ಲ ಸ್ವಚ್ಛ ಮಾಡ್ಕೋತೀನಿ. ಯಾಕಂದ್ರೆ ನಮ್ಮ ಮನೆ ಪದ್ಧತಿ ಏನೈತಿ ಅದೇ ಮಾಡ್ಬೇಕಲ್ರಿ, ಎಲ್ಲರೂ ಮಾಡ್ತಂತ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವ್ರವ್ರ ಪದ್ಧತಿ ಅವ್ರವ್ರ ಮನೆದು ಹೆಂಗಿರ್ತೈತೆ ಹಂಗೆ ಹಂಗೆ ಮಾಡ್ಕೋತ ಹೋಗ್ಬೇಕಾಗ್ತದ. ನಮ್ಮ ಮನೇಲಿ ಅದು ಯಾವುದು ಮಾಡಿಲ್ಲ, ಹಾಗಾಗಿ ನಾನು ಅದು ಯಾವುದು ಮಾಡೋಕ್ಕೆ ಹೋಗಲ್ಲ. ಅಂದ್ರೆ ಈ ವರಮಹಾಲಕ್ಷ್ಮಿ ಪೂಜೆ ಮಾಡೋ ಟೈಮಲ್ಲಿ ಅದು ಆ ಟೈಮಲ್ಲಿ ನಾನು ಸ್ವಚ್ಛ ಮಾಡ್ಕೋತೀನಿ. ಯಾಕಂದ್ರೆ ಆ ಪೂಜೆ ಮಾಡೋದು ನಾನೇ ಹಿಡ್ದಿರೋದು, ಮುಂಚೆಯಿಂದ ಮಾಡಿಲ್ಲ, ಆದರೂ ನಾನು ಹಿಡ್ದೀನಿ. ಆ ಪೂಜೆ ಹಿಡ್ದೋದಕ್ಕೆ ಕೂಡ ನಾನು ಬೈಸ್ಕೊಂಡಿದ್ದೀನಿ. ನಮ್ಮ ಮನ್ಯಾಗ ಪದ್ಧತಿ ಎಲ್ಲ ಇಲ್ಲ, ನೀನು ಹೊಸ್ದಾಗಿ ಹೊಸ್ದಾಗಿ ಮಾಡಾಕತ್ತಿ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ, ನನ್ನ ಭಕ್ತಿ ನನ್ನ ದೇವ್ರ ಮೇಲೆ ತುಂಬ ಆಸೆ, ಹಾಗಾಗಿ ನಾನು ಅದನ್ನು ಮಾಡ್ಬೇಕಂತಲೇ ಮಾಡಾಕತ್ತೀನಿ.
ಮತ್ತು ನಾವು ಯಾಕಂದ್ರೆ ನಾವು ಸಣ್ಣವರಿದ್ದಾಗಿಂದನೂ ನಮ್ಮವ್ವ ಮಾಡ್ಕೋತ ಬಂದಾಳ, ಹಾಗಾಗಿ ಅದನ್ನು ಅಲ್ಲಿಂದನೂ ನಾನೇ ಮಾಡಿ, ನಮ್ಮ ಮನ್ಯಾಗಿದ್ದ ಕೂಡ ನಾನೇ ಪೂಜೆ ಮಾಡ್ತಿದ್ದೆ ವರಮಹಾಲಕ್ಷ್ಮಿದು. ಅಂದ್ರೆ ಸಂಪತ್ತು ಶುಕ್ರವಾರ ಮಾಡ್ತಿದ್ರು, ಐದು ಶುಕ್ರವಾರಕ್ಕೂ ಲಕ್ಷ್ಮಿ ಕೂರಿಸಿ ಪೂಜೆ ಮಾಡ್ತಿದ್ವಿ. ಇಲ್ಲಿ ಹಂಗೆ ಮಾಡೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋತಿದ್ನಲ್ಲ, ಹಾಗಾಗಿ ಏನು ಮಾಡಿದೆ, ವರಮಹಾಲಕ್ಷ್ಮಿ ಪೂಜೆನ ನಾನು ಹಿಡ್ತೀನಿ, ಒಂದು ದಿವಸ ಕೂರಿಸಿ ಪೂಜೆ ಮಾಡಿಬಿಡೋದಂತ ಆ ಥರ ಮಾಡ್ಕೋತೀನಿ. ನಾವು ಅಲ್ಲಿ ಊರಾಗಿದ್ದಾಗ ಪಂಚಮಿ ಹಬ್ಬ ಅಂತೂ ಯಪ್ಪ ಹೇಳಂಗಿಲ್ಲ, ಎಷ್ಟು ಸಖತ್ತಾಗಿ ಮಾಡ್ತಾಯಿದ್ರು ಅಂದ್ರೆ ಭಾರಿ ಅಂದ್ರೆ ಭಾರಿ ಚಂದ ಆಗ್ತಿತ್ತು. ಯಾಕಂದ್ರೆ ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಬರೋದು ಒಳ್ಳೆ, ಏನು ಹೇಳ್ಬೇಕಂದ್ರೆ ಪಂಚಮಿ ಹಬ್ಬನ ದೊಡ್ಡದು. ಅದಕ್ಕೆ ಹೇಳಾರ ಹಿರಿಯರು, Nagara Panchami ನಾಡಿಗೆ ದೊಡ್ಡದು ಅಂತ. ನಿಜವಾಗ್ಲೂ ದೊಡ್ಡ ಹಬ್ಬ ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ಯಾಕಂದ್ರೆ ಗಂಡನ ಮನೆಗೆ ಹೋದ ಹೆಣ್ಮಕ್ಳೆಲ್ಲ ಈ ಹಬ್ಬಕ್ಕೆ ಪಕ್ಕ ಬರ್ತಾರೆ. ಯಾವ ಹಬ್ಬಕ್ಕೆ ಬಂದಿಲ್ಲ ಅಂದ್ರೆ ಈ ಹಬ್ಬಕ್ಕೆ ಪಕ್ಕ ಬರ್ತಾರೆ. ಬಂದು ಪ್ರತಿಯೊಬ್ಬರು ಹೆಣ್ಮಕ್ಳು ಬಣ್ಣ ಬಣ್ಣ ಸೀರೆ ಉಟ್ಕೊಂಡು ಲೈನಾಗಿ ಓಣ್ಯಾಗ ಊರಾಗಿದ್ದಾಗ ನೋಡ್ರಿ, ಊರಾಗ ಹೆಣ್ಮಕ್ಳು ಹೊಂಟ್ರಂದ್ರೆ ಬಣ್ಣ ಬಣ್ಣ ಸೀರೆ ಉಟ್ಕೊಂಡು ಕೈಯ ನೆವ್ದೆ ಹಿಡ್ಕೊಂಡು ನಾಗಪ್ಪಗೆ ಹಾಲು ಹಿಡ್ಕೊಂಡು ಎಷ್ಟು ಖುಷಿ ಅಂತೀರಿ. ಆ ಖುಷಿಯ ಸಂಭ್ರಮನೇ ಭಾಳ ಅಂದ್ರೆ ಭಾಳ ಚಂದ. ಅದು ನೋಡೋಕೆ ಒಂದು ಕಣ್ಣಿಗೆ ಒಂದು ಆನಂದ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಕೈತೆ ಅದನ್ನೆಲ್ಲ ನೆನೆಸ್ಕೊಂಡ್ಬಿಟ್ರೆ. ಈಗ ನಾವು ಹೋಗೋದಾಗಲ್ಲ, ನಾವು ಇಲ್ಲಿ ಸಾಧುರು ಭಗವಂತದ ಒಂದು ಐಟಿ ಸಿಗಿಸ್ಕೊಂಡು ಹಬ್ಬ ಮಾಡೋ ಕಾಲ ಈಗ ಬಂದೈತಿ. ಏನು ಹಬ್ಬ ಅಂತೀರ ಅವಾಗೆಲ್ಲ ಜೋಕಾಲಿ ಆಡೋದೇನು, ಒಬ್ರ ಮನೆಗೆ ಒಬ್ಬರು ಉಂಡೆ ಹಂಚೋದೇನು, ಒಬ್ರ ಮನೆಗೆ ಒಬ್ರು ಕೊಟ್ಟು ತಿನ್ನೋದೇನು, ಅವಾಗಿನ ಪದ್ಧತಿ ಅವಾಗಿನ ರೀತಿನೇ ಬೇರೆ. ಈಗೇನು ಇಲ್ಲ, ಎಲ್ಲಾರು ಎರಡು ಉಂಡೆ ಯಾರಿಗಾರು ಎತ್ಕೆ ಪ್ಲೇಟ್ನ ಹಾಕಿ ಕೊಟ್ಟು ಹೇ ಅವೆರಡು ನಾಳೆಗೆ ನಮ್ಗೆ ತಿನ್ನಕಾತ ವೀಡ್ರಿ ಅನ್ನೋ ಪರಿಸ್ಥಿತಿ ಬಂದೈತಿ ಈಗ. ಅಂಥ ಕಾಲ ಏನು ಕಮ್ಮಿ ಇಲ್ಲ, ನಿಜ ಹೇಳ್ಬೇಕಂದ್ರೆ ಏನೂ ಕಮ್ಮಿ ಇಲ್ಲ, ದುಡ್ಡು ಕಮ್ಮಿ ಇಲ್ಲ, ಅನ್ನ ಕಮ್ಮಿ ಇಲ್ಲ, ಏನು ಅಂದ್ರೆ ಏನೂ ಕಮ್ಮಿ ಇಲ್ಲ. ಆದ್ರೂ ಇನ್ನೊಬ್ರಿಗೆ ಕೊಟ್ಟು ತಿನ್ಬೇಕಂದ್ರೆ ಒಂಥರ ಹೊಟ್ಟೆ ಉರಿ, ಒಂಥರ ಸಂಕಟ ಜನಗಳಿಗೆ. ಗೊತ್ತಿಲ್ಲ, ಒಬ್ಬರನ್ನ ಹಂಚ್ಕೊಂಡು ತಿನ್ಬೇಕನ್ನೋ ಬುದ್ಧಿ ಅಂತೂ ಸತ್ತು ಹೋಗ್ಬಿಟ್ಟೈತೆ, ಅದು ಇಲ್ಲವೇ ಇಲ್ಲ. ಅವಾಗ ಹಬ್ಬ ಮಾಡಿದ್ರಂದ್ರೆ ಚೋಡ ಉಂಡೆ ಏನೇ ಮಾಡಲಿ ಮನ್ಯಾಗ, ಏನೇ ಮಾಡಿದ್ರು ಏನು ಮಾಡ್ತಿದ್ರು, ಆಜು ಬಾಜು ಮನೆ ಇರೋರಿಗೆ ಎಲ್ಲ ಪ್ಲೇಟ್ನ ಹಾಕಿ ಅವ್ರಿಗೂ ಕೊಡ್ತಿದ್ರು, ಅವ್ರು ಇವ್ರಿಗೆ ಕೊಡ್ತಿದ್ರು, ಇವ್ರು ಅವ್ರಿಗೆ ಕೊಡ್ತಿದ್ರು. ಹಂಗಿತ್ತದ ಹಬ್ಬ ಅಂದ್ರೆ ಆ ರೀತಿ. ಇವಾಗ ಎಲ್ಲದವ್ರಿ ಆ ಥರ ಹಬ್ಬಗಳು. ಇವಾಗ ಏನಾರು ಯಾರ ಮನೆಯಿಂದ ಏನಾರು ತಂದು ಒಯ್ದು ಕೊಟ್ರಂತ ತಿಳ್ಕೊರ್ ನೀವು ಹೆಂಗೆ ಬರ್ತೈತಿ ಗೊತ್ತನ್ರಿ, ಮನ್ ಮೈಂಡ್ನಾಗ ಫಸ್ಟ್ ತಲೆಗೆ ಬರೋದೇ ನಮ್ಗೆ ಏನಾದರೂ ಮಾಡಿಸಿ ತಂದು ಕೊಟ್ರೆ ಇವರು ಇದನ್ನು ತಿನ್ಬೇಕಾ ಚೆಲ್ಬೇಕಾ, ಮನೇಲಿ ತೊಗೋಬೇಕಾ ತೊಗೋಬಾರ್ದಾ, ಫಸ್ಟ್ ಓಡೋದೇ ಇದು. ಅವಾಗ ಹಂಗಿರಲಿಲ್ಲ, ಹಬ್ಬಕ್ಕೆ ತಂದು ಕೊಟ್ರಂದ್ರೆ ಎಷ್ಟು ಕಾಳಜಿಯಿಂದ ಎಷ್ಟು ಪ್ರೀತಿಯಿಂದ ಅವರಲ್ಲಿ ಬಾಗಿಲ್ದಾಗ ಬರೋದ್ರಾಗ ಒಳಗೆ ಕರೆಯೋದೇನು, ಒಳಗೆ ಕರೆದು ಅವ್ರಿಗೆ ನೀರು ಕೊಟ್ಟು ಚಹಾ ಮಾಡಿಕೊಟ್ಟು ಕುಂತ್ ಕಿಶಂದ್ರೆ ಹಿರಿಯರು ಎಷ್ಟು ಚಂದ ಮಾತಾಡೋದು, ಎಂತಿಂಥ ಹಬ್ಬದ ಮಾತುಗಳು, ಎಷ್ಟು ಮಾತು ಕೇಳೋಕ್ಕೆ ಕಿವಿಗೊಂದು ಆನಂದ ಅಂತಲೇ ಹೇಳ್ಬೋದು. ಅಷ್ಟು ಸುಂದರವಾದ ಜೀವನ ಅದು. ಇವಾಗಿನ ಜೀವನ ನೋಡಬೇಕು, ಹೇಳಂಗಿಲ್ಲ ಕೇಳಂಗಿಲ್ಲ ಅದ್ರ ಬಗ್ಗೆ. ಏನಪ್ಪ ಅಂತಂದ್ರೆ ಇನ್ನೂ ಆ ಪದ್ಧತಿಗಳನ್ನ ಯಾರೆಲ್ಲ ನಡೆಸ್ಕೊಂಡು ಹೊಂಟೀರಿ, ಇನ್ನೂ ಕೊಟ್ಟು ತೊಗೊಳೋದ್ರಾಗ ಯಾರಿದ್ದೀರಿ, ಎಲ್ಲರೂ ಓಣೆನವ್ರು ಸೇರಿ ಹಂಚ್ಕೊಂಡು ತಿನ್ನೋರು ಯಾರಿದ್ದೀರಿ, ಎಲ್ಲರೂ ಓಣೆನವ್ರು ಸೇರಿ ಹೆಣ್ಮಕ್ಳು ಹಬ್ಬ ಮಾಡೋರು ಯಾರಿದ್ದೀರಿ, ದಯವಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಖುಷಿ ಆಕೈತಿ ನನಗಂತೂ, ಇನ್ನೂ ಇದ್ದಾರಾ ಇಂಥವ್ರು ಅಂತ ತುಂಬಾ ಖುಷಿ ಆಕೈತಿ. ನಾನು ನೋಡ್ತಿದ್ದಂಗೆ ತುಂಬ ಕಮ್ಮಿ ಆಗೈತೆ, ಹಳ್ಳಿಗಳಲ್ಲಿ ಸ್ವಲ್ಪ ಐತಿ, ಸಿಟಿಗಳಲ್ಲಂತೂ ಬಾಗಿಲು ಮುಚ್ಚಿದ ಬಾಗಿಲು ತೆಗಿಯಂಗೆ ಇಲ್ಲ. ಅದು ಹಬ್ಬ ಇರಲಿ, ಹುಣ್ಣಿಮೆ ಇರಲಿ, ಅಮಾಸೆ ಇರಲಿ, ಏನು ಮಣ್ಣು ಮಸಾಟಿಗೆ ಇರಲಿ, ಬಾಗಿಲು ಮುಚ್ಚಿದ ಮುಚ್ಚದಂಗೆ ಇರಬೇಕದು.
ಅಷ್ಟೇ. ಅದು ಸಿಟಿ ಜೀವನ. ಬಾಗಿಲು ತೆಗೆದ್ಬಿಟ್ರೆ ಹಳ್ಳಿ ಜೀವನ ಅಷ್ಟ ಗೊತ್ತು ಮಾಡ್ಕೊಂಬಿಡ್ರಿ ನೀವು. ಹಂಗೆ ಏನು ಕಾಲ ಇನ್ನು ಇನ್ನೂ ಎಲ್ಲಿಗೆ ಹೋಗಿ ಮುಟ್ತೈತೆ ಅಂತ ತಿಳಿದಿಲ್ಲ ಇದು. ಅಂದ್ರೆ ಸಿಟಿಯಾಗ ಎಲ್ಲರೂ ಹಾಗೆ ಇರೋದಿಲ್ಲ, ಕೆಲವೊಬ್ಬರು ಅವ್ರದ್ದಾದ ಒಂದು ಪದ್ಧತಿಯಲ್ಲಿ ಅವ್ರ ಅವ್ರದ್ದಾದ ಒಂದು ರೀತಿಯಲ್ಲಿ ಅವ್ರು ಇರ್ತಾರೆ, ಕೆಲವೊಬ್ಬರು ಹಿಂಗೆ ಜನಗಳನ್ನು ಇರ್ತಾರೆ ಅಲ್ವಾ. ಈ ಮಾತುಕತೆ ಜಾಸ್ತಿ ಐತಲ್ಲ ಫ್ರೆಂಡ್ಸ್, ಬನ್ನಿ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಬೆಳಗ್ಗೆಯಿಂದ ನೋಡಿ, ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಆಯಿತು ಅಷ್ಟೇ. ಚೋಡ ಮಾಡಿದೆ, ಚೋಡ ಮಾಡಿ ಉಂಡೆ ಕಟ್ಟಿ ಇಟ್ಟೀನಿ. ಕಡ್ಲೆ ಹೆಂಗಿದ್ರು ನೆಂದವ. ಈಗ ನೋಡ್ರಿ ಟೈಮ್ ಎಟ್ಟಾಗೈತಿ, ಆರು ಗಂಟೆ ಆಗೈತಿ. ಇನ್ನು ಮತ್ತೆ ಕೆಲಸ ಶುರು ಆಕೈತಿ. ಹಾಗೆ ವಿಡಿಯೋ ಕೂಡ ಶುರು ಮಾಡೋಣಂತ ಬನ್ನಿರಿ. ಕಸ ಎಲ್ಲ ಹುಡುಗಿದಾಯಿತು, ಎಲ್ಲ ಆಯಿತು. ಇನ್ನೇನು ಕ ಕೈಕಾಲು ಮುಖ ತೊಳ್ಕೊಳ್ಳೋದು ಮತ್ತು ಪೂಜೆ ಮಾಡೋದು. ಈ ಸದ್ ನಾಗಪ್ಪನ ಮಾಡಿಬಿಟ್ಟು ನಾಗಪ್ಪಗೆ ಹಾಲು ಎರೆಯೋದು. ಆರಾಗೈತಿ. ನಾನೆಲ್ಲ ರೆಡಿ ಆಗೋಷ್ಟರಲ್ಲೇ ಒಂದು ಆರೂವರೆ ಆತದ. ಆ ಟೈಮಲ್ಲಿ ಹಾಲು ಹಾಕಿದ್ರೆ ಆಕೈತಿ. ಅದಕ್ಕೆ ಈಗ ನಾನು ರೆಡಿ ಆಗಬೇಕು. ಹೆಂಗೆ ರೆಡಿ ಆಗ್ತೀನಿ ಅಂತ ನೋಡ್ರಿ. ಯಾವಾಗಲೂ ನಾನು ರೆಡಿ ಆಗೋದು ಇಲ್ಲ, ಆಮೇಲೆ ಏನು ಮಾಡ್ತಾನೂ ಇರಲಿಲ್ಲ. ಎಲ್ಲ ಏನು ಮಾಡ್ತಿದ್ನಿ ಅಂದ್ರೆ ಬರೇ ಉಂಡೆ ಈ ಥರದ್ದು ಏನು ಮಾಡಬೇಕು ಮಾಡಿ ಕೊಡ್ತಿದ್ದೆ. ಭಾಗ್ಯ ಮತ್ತು ಸಿದ್ಧಾರ್ಥ ಮಾಡ್ಕೋತಿದ್ರು ಅವಾಗ. ಸಿದ್ಧಾರ್ಥ ಹೋದ್ಮೇಲೆ ಭಾಗ್ಯನೇ ಮಾಡ್ಕೋತಾ ಇದ್ಲು. ನಾವು ಯಾರಾದರೂ ಒಬ್ಬರು ಹಿಂದೆ ಕೈ ಹಿಡಿತಿದ್ವಿ ಅಷ್ಟೇ. ಈ ವರ್ಷ ನಾವೇ ಇಬ್ಬರೇ ಮಾಡಬೇಕು. ಬೆಳಗ್ಗೆಯಿಂದ ಅದೇ ಭಾಳ ಬೇಜಾರಾಗತೈತೆ ನನಗೆ, ಅದು ಹೇಳಂಗಿಲ್ಲ, ಅದು ಭಾಳ ಅಂದ್ರೆ ಭಾಳ ಬೇಜಾರಾಕೈತಿ. ಆ ಫೋಟೋಗಳು ಇದ್ದರೆ ನಿಮ್ಗೆ ಹೋದ ಪಂಚಮಿದೆಲ್ಲ ನಾನು ತೋರಿಸ್ತೀನಿ. ಅದಾವಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಹಳೆ ಫೋನ್ದಾಗಿತ್ತಲ್ಲ, ಹಳೆ ಫೋನ್ ಹಾಳಾಗೋಯ್ತು. ವಾಟ್ ಅನಾಹುತ. ಹಳೆ ಫೋನ್ನಲ್ಲಿದ್ದರೆ ನೋಡ್ತೀನಿ, ಇದ್ದರೆ ನಾನು ಖಂಡಿತ ಹಾಕ್ತೀನಿ ನೋಡಕತ್ರಿ. ನನಗೆ ಪಂಚಮಿ ಹಬ್ಬ ಅಂದರೆ ತುಂಬಾ ಖುಷಿ, ತುಂಬ ಗ್ರ್ಯಾಂಡಾಗಿ ಕೂಡ ಮಾಡ್ತಿದ್ವಿ. ಈ ವರ್ಷ ಏನೂ ಆಗಲ್ಲ ಅಂತ ಗೊತ್ತಾಗ್ಬಿಟ್ಟೈತೆ ನನಗೆ. ಬರೀ ಕೈಕಾಲು ಮುಖ ತೊಳ್ಕೊಂಬಂದು ರೆಡಿ ಆಗ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಬೇಜಾರಷ್ಟೇ ಮಗಳಿಲ್ಲ ಅಂತ. ನೋಡ್ರಿ ಈ ಥರ ಸೀರೆನ ಉಟ್ಕೊಂಡಿನಿ. ಇನ್ನು ಏನು ತಲೆಯೆಲ್ಲ ಬಾಚ್ಕೊಂಡಿಲ್ಲ, ಎತ್ತಿ ಒಡ್ರ ತುರ್ಬ ಕಟ್ಟೀನಿ. ನಮ್ಮೂರಾಗ ಹೇಳ್ತಾರೆ ಹಂಗೆ ಬಾಯಿಗೆ ಬತ್ತು ಹೇಳಿದೆ, ಮತ್ತೆ ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ನಾ ಈಗ ಹೇಳಾಕತ್ತೀನಿ, ನಮ್ಮೂರಾಗ ಹಾಗೆ ಅಂತಾರೆ, ಹಿಂಗೆ ಅದು ತುರ್ಬ ಕಟ್ಟಿದೆ ಅಂದ್ರೆ ಒಡ್ರ ಹಣ್ಮಕ್ಳದ ಹೆಂಗೆ ಕಟ್ಟ ನೋಡು ಅಂತ ಹೇಳ್ತಾರೆ. ನಾನು ಹಂಗೆ ಕಟ್ಟೀನಿ. ಅದಕ್ಕೆ ಈ ಸದ್ಯ ಯಾಕಂದ್ರೆ ಇನ್ನೂ ಕೆಲಸ ಐತಿ ನನಗೆ, ಹಾಗಾಗಿ ನಾನು ಈ ಥರ ಕಟ್ಕೊಂಡಿನಿ. ನಾ ರೆಡಿ ಆಗಿಲ್ಲ ಇನ್ನು ಪೂರ್ತಿ. ಫಸ್ಟ್ ಉಸುಳಿ ಮಾಡಿ ಇಡಬೇಕು. ಉಸುಳಿ ಮಾಡಿಲ್ಲ, ಉಂಡೆ ಆಗ್ಯಾವ, ಚೋಡ ಆಗ್ಯಾವ, ಆದ್ರೆ ಉಸುಳಿನೇ ಮಾಡಿಲ್ಲ. ಕೊತ್ತಂಬರಿ ಕರಿಬೇವು ಬೇಕಿತ್ತು, ಹಾಗಾಗಿ ಅವ್ರಿಗೆ ಕೊತ್ತಂಬರಿ ಕರಿಬೇವು ತರ್ಸಕ್ಕೆ ಕಳ್ಸೀನಿ. ಅವ್ರು ಬರೋಷ್ಟರಲ್ಲಿ ನಾನು ಪೂಜೆದೆಲ್ಲ ರೆಡಿ ಮಾಡ್ಕೋತೀನಿ. ಹೆಂಗೈತ್ರಿ ಸೀರೆ? ಈ ಥರನ ಸೀರೆ ಇದು ತುಂಬ ಇಷ್ಟಪಟ್ಟು ತೊಗೊಂಡಿರುವಂಥ ಸೀರೆ, ವರಮಹಾಲಕ್ಷ್ಮಿ ಪೂಜೆಗೆ ತೊಗೊಂಡಿರೋ ಸೀರೆ. ಏನಿಲ್ಲ ಅಂದರೆ ಈಗ ಒಂದು ನಾಲ್ಕು ಐದು ವರ್ಷ ಆಗಿರ್ಬೇಕು ಈ ಸೀರೆ ತೊಗೊಂಡು. ಉಟ್ಕೊಂಡಿರೋದು ಒಂದು ಎರಡು ಸಾರಿ ಮೂರು ಸಾರಿ ಉಟ್ಕೊಂಡಿರ್ಬೇಕಷ್ಟೇ. ಇದು ಈಗ ಉಟ್ಕೊಂಡಿರೋದು ಒಂದು ಮೂರನೇ ಸರಿನೋ ಅಥವಾ ನಾಲ್ಕನೇ ಸರಿ ಇರಬೇಕು. ಜಾಸ್ತಿ ಟೈಮ್ ಉಟ್ಕೊಂಡಿಲ್ಲ.
ಫಸ್ಟ್ ಟೈಮ್ ನಾನು ಈ ಥರ ಸೀರೆ ಉಟ್ಕೊಂಡು ನಿಮ್ಮ ಕನ್ನಡಿ ಮುಂದೆ ನಿಂತು ತೋರಿಸ್ತಾ ಇರೋದು ಹೆಂಗಿದೆ ಅಂತ. ಓಕೆ ಫ್ರೆಂಡ್ಸ್, ಈ ಥರ ಸೀರೆನ ಉಟ್ಕೊಂಡಿದ್ದೀನಿ. ಇನ್ನೇನು ರೆಡಿ ಆಗೋಕ್ಕೇನಿಲ್ಲ, ತಲೆ ಒಂದು ಇಕ್ಕೊಂಬಿಟ್ರೆ ಮುಗೀತು. ತಲೆ ಒಂದು ಇಕ್ಕೊಳ್ಳೋದು, ಮತ್ತು ಏನು ಕೆಲಸ ಇಲ್ಲ. ಅದಕ್ಕಿಂತ ಮೊದಲು ಉಸುಳಿಗೆ ರೆಡಿ ಮಾಡ್ಕೊಳ್ಳೋನು, ಪೂಜಾಕ ರೆಡಿ ಮಾಡ್ಕೊಳ್ಳೋಣ್ರಂತ. ಈರುಳ್ಳಿ ಕಟ್ ಮಾಡ್ತಾಯಿದ್ದೆ, ಹಾಗೆ ಉಸುಳಿಗೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಈರುಳ್ಳಿನ ಕಟ್ ಮಾಡ್ಕೊಳ್ಳೋಣ ಅಂತ ಮಾಡಾಕತ್ತಿದ್ದೆ. ಹಾಗೆ ಸ್ವಲ್ಪ ತವ್ರ ಮನೆ ನೆನಪಾಯ್ತು. ಯಾಕಪ್ಪ ಅಂತಂದರೆ ಯಾವಾಗ್ಲೂ ತವ್ರ ಮನೆ ಹಬ್ಬ ಮಾಡಿದ್ದು ಅಂದ್ರೆ ತುಂಬ ಸತಿ ಆಯ್ತು, ಈಗ ಬಿಟ್ಟಿನ ಹೋಗಿಲ್ಲ ಅಂದ್ರೂ ಈ ಸಾರಿ ಯಾಕೋ ನನಗೊಂಥರ ನೆನಪಾದಂಗಾಯ್ತು, ಹೋಗಿ ಅಲ್ಲಿ ಹಬ್ಬ ಮಾಡ್ಬೋದಾಗಿತ್ತು ಅಂತ. ನಮ್ಮವನು ಕರೆದಿದ್ಲ, ಆದ್ರೆ ನಮ್ಗೆ ಹೋಗೋಕ್ಕಾಗಲ್ಲಲ್ಲ ರೀ, ಮಕ್ಕಳು ದೊಡ್ಡೋದು, ಇಲ್ಲಿ ಸಂಸಾರ ಮಾಡೋಟ್ಟಿಗೆ ಸಾಕನಂಗೆ ಇರ್ತೈತೆ, ಅಲ್ಲಿ ಹೋಗೋದೇ ಆಗಲ್ಲ. ಮಕ್ಳು ಎಷ್ಟೇ ದೊಡ್ಡ ಆಗಲಿ, ಮಕ್ಕಳು ಲಗ್ನ ಮಾಡಿದ್ರು ಕೂಡ ತವ್ರ ಮನೆ ಹಂಬಲ ಅಂತೂ ತಪ್ಪೋದಿಲ್ಲ ಹೆಣ್ಮಕ್ಳಿಗೆ. ಅದು ಏನಂತಾನೆ ಗೊತ್ತಿಲ್ಲ, ತವ್ರ ಮನೆ ಮೇಲೆ ಒಂದು ಆಸೆ ಇದ್ದೇ ಇರ್ತೈತಿ ಹಬ್ಬಕ್ಕೆ ಹೋಗ್ಬೇಕು ಅನ್ನೋದು. ಅದರಲ್ಲಿ ಪಂಚಮಿ ಹಬ್ಬ ಅಂತಂತೂ ತುಂಬ ಇಷ್ಟವಾಗಿದ್ದ ಹಬ್ಬ ಹೆಣ್ಮಕ್ಳಿಗೆ. ಹೋಗ್ಬೇಕಂತ ಆಸೆ ಇರ್ತೈತಿ, ಆದ್ರೆ ಹೋಗೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಏನು ಮಾಡೋದು, ಬೇಜಾರಾದರೂ ಆಗಿಲ್ಲ ಅಂದರು ಹಬ್ಬ ಇಲ್ಲೇ ಮಾಡಬೇಕು. ಹೋದ್ರೆ ಆಗ್ತಿತ್ತು, ಮೊನ್ನೆನೇ ಹೋಗಿ ಬಂದಿನಲ್ಲ, ಹಾಗಾಗಿ ಬೇಡ ಬಿಡು ಅಂತ ಹೋಗಕ್ಕೆ ಹೋಗಲಿಲ್ಲ. ಮತ್ತು ನೋಡೋಣ್ರಿ, ಮತ್ತೆ ಯಾವಾಗಾರೆ ಹೋದ್ರಾಯ್ತು, ಯಾವಾಗ ಟೈಮ್ ಬರ್ತೈತಿ ಯಾವಾಗ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡ್ಕೊಳತ್ತಿದ್ದೆ. ಈ ಈರುಳ್ಳಿ ಕಟ್ ಮಾಡೋದು ಒಂದು ಕೆಲಸ ಐತೆ ನೋಡ್ರಿ, ಇದೊಂದು ಬಿಟ್ಟು ನನಗೆಲ್ಲ ಕೆಲಸ ಹೇಳ್ರಿ ಅನ್ನೋ ಥರ ಇರ್ತೈತಿ. ಕಟ್ ಮಾಡೋದೊಂದು ದೊಡ್ಡ ಕರ್ಮದ ಕೆಲಸ ನಂಗೆ ಆಕೈತಿ. ಸಂಜೆ ಟೈಮ್ ಚಹಾ ಕುಡ್ದಿಲ್ಲ ಅಂದ್ರೆ ನಮ್ಗಂತೂ ಬಗೆಹರಿದಿಲ್ಲ. ಫಸ್ಟ್ ಚಹಾ ಬೇಕು, ನೈವೇದ್ಯದೆಲ್ಲ ಮಾಡೋಕ್ಕಿಂತ ಫಸ್ಟ್ ನಮ್ದು ನೈವೇದ್ಯ ಆಗ್ಬೇಕು. ಯಾಕಂದ್ರೆ ಚಹಾ ಕುಡಿಲಿಕ್ಕಂದ್ರೆ ತಲೆ ಓಡೋದಿಲ್ಲ, ಕೈ ಕಾಲು ಆಡೋದೇ ಇಲ್ಲ. ಹಾಗಾಗಿಬಿಟ್ಟು ಮೊದಲ ಚಹಾ ಮಾಡೋಣ ಅಂತೇಳಿ ಚಹಾ ಕಿಡಾಕತ್ತಿದ್ದೆ. ಎಲ್ಲ ಒಂದು ಕಡೆ ಬದಿಗಿಟ್ಬಿಟ್ಟು ಫಸ್ಟ್ ಚಹಾ ಚಾಲು ಮಾಡಿದೆ. ಚಹಾ ಕಿಟ್ಟು ಚಹಾ ಕುಡ್ಕೊಂತ ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೆ. ಇನ್ನೂ ಕೊತ್ತಂಬರಿ ಕರಿಬೇವು ಬಂದಿಲ್ಲ, ನೋಡೋಣ ಅಂತ ಇವದನ್ನ ಎಲ್ಲ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೂ ಸ್ವಲ್ಪ ಈ ಸದ್ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾಗಪ್ಪನ ರೆಡಿ ಮಾಡ್ಕೋಬೇಕು. ನಾಗಪ್ಪನ ರೆಡಿ ಮಾಡ್ಕೋಬೇಕಂತಂದ್ರೆ ಏನೆಲ್ಲ ತೊಗೋತೀನಿ, ನಾನೇನೆಲ್ಲ ಮಾಡ್ತೀನಿ ಅಂತ ನಿಮಗೆ ನಾನು ಇಲ್ಲಿ ತೋರಿಸ್ತೀನಿ. ಫಸ್ಟ ಒಂದು ಪ್ಲೇಟ್ ತೊಗೊಂಡಿನಿ, ಪ್ಲೇಟಿಗೆ ಅರಿಶಿನ ಹಾಕ್ಕೋತಾ ಇದ್ದೀನಿ. ನಾನು ಅರಿಶಿನ ಮತ್ತು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ನಾಗಪ್ಪನ ಮಾಡ್ಕೋತಾ ಇದ್ದೀನಿ. ಅಂದ್ರೆ ಒಂದೊಂದು ಸತಿ ಒಂದೊಂದು ಥರ ಮಾಡ್ತೀನಿ, ನನಗೆ ಯಾವ್ದು ಅನುಕೂಲ ಆಕತ್ತೆ ಹಂಗೆ ಮಾಡ್ತೀನಿ. ಬೆಲ್ಲ ಇತ್ತಂದ್ರೆ ಬೆಲ್ಲ ಹೆರ್ಚಿ ಅದ್ರದ್ದು ನಾಗಪ್ಪ ಮಾಡ್ಬೋದು. ಬೆಲ್ಲದ ನಾಗಪ್ಪ ಮಾಡ್ತಾರೆ ಎಲ್ಲರೂ, ಅರ್ಶಿನ ನಾಗಪ್ಪನ ಕೂಡ ಮಾಡ್ತಾರೆ. ಆದರೆ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಚಂದ ಬರ್ತೈತಿ ನಾಗಪ್ಪ ಅಂತ ಹೇಳಿಬಿಟ್ಟು. ನನಗೆ ಬರೀ ಅರ್ಶಿಣಲ್ಲಿ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡೆ. ಅದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋಬೇಕು. ನಾನೇನು ಮಾಡಿದೆ, ಒಂದೇ ಸತಿ ನೀರು ಹಾಕ್ಕೊಂಬಿಟ್ಟೆ ದಬ್ಬಕ್ಕಂತ, ಅದು ಅಲಸಾಯಿತು. ಹಾಗಾಗಿ ಮತ್ತೊಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಕಲಸಿದೆ. ಹೆಂಗಂದ್ರೆ ಹಿಟ್ಟು ಹೆಚ್ಚಿಗೆ ನೀರು ಹಾಕೋದು, ನೀರು ಹೆಚ್ಚಿಗೆ ಹಿಟ್ಟು ಹಾಕೋದು ಹಿಂಗೆ ಆಕೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಮಾಡ್ಕೋಬೇಕು ರೀ. ಸ್ವಲ್ಪ ಎಡವಟ್ಟಾಯ್ತು, ಹಾಗಾಗಿ ಮತ್ತೊಂದು ಚೂರು ಹಿಟ್ಟು ಹಾಕೊಂಡ್ಬಿಟ್ಟು ಕಲಸ್ಕೊಂಡೆ. ಒಂದಿಷ್ಟಾಯಿತು. ಈ ಈ ರೀತಿ ನಾನು ಉದ್ದ ಕೈಗೆ ಮಾಡ್ಕೊಂಬಿಟ್ಟು ನಾಗಪ್ಪ ನನಗೆ ಹೆಂಗೆ ಬರ್ತಾನೋ ನಾನು ಹಂಗೆ ಮಾಡಿದ್ದೀನಿ. ಒಂದು ವರ್ಷ ಬೆಲ್ಲದ ಮಾಡಿದ್ದೆ, ಒಂದು ವರ್ಷ ಬರೀ ಗೋಧಿ ಹಿಟ್ಟಿನ ಮಾಡಿದ್ದೆ. ಈ ಸತಿ ಅರಿಶಿನ ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡ್ಕೊಂಡು ಮಾಡಿದ್ದೀನಿ, ಭಾರಿ ಚಂದ ಬಂದಿತ್ತು. ಹೆಂಗೆ ಬಂದು ಬಂದೈತೆ ಅಂತ ಹೇಳ್ರಿ ನೋಡೋಣ.
ಎಲ್ಲ ರೆಡಿ ಮಾಡಿಕೊಂಡೆ. ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೋದೆ, ಕಡಲೆ ನೆನೆಸಿಟ್ಟಿದ್ದೆ, ಬೇಯಿಸ್ಕೊಂಡೇ ಇಲ್ಲ, ನೆನಪೇ ಇಲ್ಲ. ಆಲ್ರೆಡಿ ನಾನು ಕಡಲೆನ ಒಗ್ಗರಣೆ ಹಾಕಕ್ಕೆ ಹೊಂಟೀನಿ ಉಸುಳಿ ಮಾಡ್ಬೇಕಂತೇಳಿ ಕಡಲೆನೇ ನೆನೆಸ್ಕೊಡ್ರಿಲ್ಲ, ತಲೆ ಕೆಟ್ಟು ಹೋದಂಗೆ ಆಗಿಬಿಡ್ತು ಒಂದೇ ಸತಿ ಸಡನ್ನಾಗಿ ನನಗೆ. ಆಮೇಲೆ ಕೇಳಿದೆ ನಮ್ಮ ಮನೆಯವ್ರಿಗೆ, ನನಗೆಲ್ಲ ಒಂಥರ ಚಟ ಅದು, ಎಲ್ಲನೂ ಅವ್ರಿಗೆ ಕೇಳೋದು. ಹಾಗೆ ಒಗ್ಗರಣೆ ಹಾಕ್ಲಾ ನೆನೆಸಿಟ್ಟಿನಿ ಅಂದ್ರೆ ಒಗ್ಗರಣೆ ಬೇಯ್ತವೋ ಇಲ್ಲ ಅಂತ ಹಿಂಗೆ ಕೇಳಿದೆ. ಏ ನನಗೇನು ಗೊತ್ತು ಅಡುಗೆ ಮಾಡೋಕ್ಕೆ ನಿನ್ಗೆ ಗೊತ್ತಂತ ಅವ್ರಂದ್ರು. ಅಂದ್ರೆ ಮೆತ್ತಗೆ ನೆಂದಿರಲ್ಲ ಅವು, ಕುದ್ರೆ ಚಂದ ಅನ್ನಿಸ್ತಾವ ಅಂತ ಅನ್ನಿಸ್ತು. ಹಾಗಾಗಿ ಹೆಂಗೆ ಮಾಡಲಿ ಅಂತ ಅಂದ್ಕೊಂಡು ಏನು ಮಾಡಿದೆ, ಮತ್ತು ಅದನ್ನು ಒಗ್ಗರಣೆ ಮಾಡೋ ಕಡಾಯಿನ ಎತ್ತಿಟ್ಬಿಟ್ಟೆ ಆ ಕಡೆ. ಕುದಿಸ್ಕೊಂಡ್ರೆ ಚಂದ ಆಕೈತೆ, ಹಾಗೆ ಸರಿ ಬರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ನೀರು ಹಾಕಿ ಅದನ್ನು ಮತ್ತೀಗ ನೋಡಿರಿ ಕುದ್ಸಾಕೆ ಇಡಬೇಕು. ಹಿಂಗೆ ಒಂದಿಲ್ದ ಒಂದು ಎಡವಟ್ಟು ಮಾಡ್ತಾನೆ ಇರ್ತೀನಿ. ನೆನಪಿಲ್ದಕ್ಕೆ ಹಿಂಗೆ ಆಕೈತೆ ನೋಡ್ರಿ. ನೆನಪಿನ ಶಕ್ತಿ ಅನ್ನೋದು ಭಾಳ ಮುಖ್ಯ ಮನುಷ್ಯನಿಗೆ. ಏನೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಮೂಕಾಗಿ ಹುಟ್ಟಬೋದು, ಆದರೆ ಈ ನೆನಪಿನ ಶಕ್ತಿ ಇಲ್ಲದೆ ಜೀವನ ಹುಟ್ಟಬಾರ್ದಪ್ಪ ನನಗನ್ಸಿದ ಮಟ್ಟಿಗೆ. ತುಂಬ ಕೆಲಸಗಳು ಎಡವಟ್ಟು ಆತಾವ್ರಿ ಈ ನೆನಪಿನ ಶಕ್ತಿ ಇಲ್ಲ ಅಂದ್ರೆ. ಇದು ಒಂದು ಎಂಥ ವರ ಕೊಟ್ಬಿಟ್ಟವನೋ ಭಗವಂತ ನನಗೆ. ಕೊಡೋದು ಕೊಟ್ಟನ, ಮಂದಿ ಬೈದಿದ್ದು ಮಾಡಿದ್ದು ನೆನಪಾರಂಥ ವರ ಕೊಟ್ಟು ಮಿಕ್ಕಿದ್ದೆಲ್ಲ ನೆನ್ಪಿಟ್ಕೋಬೇಕಲ್ಲ. ನಂದು ಹಂಗಿಲ್ಲ, ಮಿಕ್ಕಿದ್ದೆಲ್ಲ ಮರ್ತೋಗ್ತೀನಿ, ಯಾರ್ಯಾರು ಬೈದಿದ್ದು ಭಾಳ ಜಲ್ದಿ ನೆನ್ಪಿಟ್ಕೋತೀನಿ, ಅಂಥ ವರ ಕೊಟ್ಟನ ಭಗವಂತ ನನಗೆ. ಇನ್ನೇನಾಯ್ತು ರೀ, ಇದನ್ನು ಬೇಯಿಸ್ಕೊಂಡು ಒಗ್ಗರಣೆ ಎಲ್ಲ ಮಾಡೋದೈತೆ. ಹಾಗೆ ಮತ್ತು ಇದ್ರ ಮುಂದಿನ ವಿಡಿಯೋ ನಾನು ನೆಕ್ಸ್ಟ್ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.